ಹಿಮಾಲಯದ ಮಹಾತ್ಮರ ಸನ್ನಿಧಿಯಲ್ಲಿ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಗುರುಕಾರುಣ್ಯ ಶಕ್ತಿಪಾತ ಪರಮಾನಂದ ಪ್ರದಾನ. ಸಮಾಧಿ ಸ್ಥಿತಿಯನ್ನು ಅನುಭವಿಸುವ ಆಕಾಂಕ್ಷೆಯು ನನ್ನ ಮನಸ್ಸನ್ನು ತುಂಬಿತ್ತು. 4 ಗಂಟೆಗಳ ಕಾಲ ನಿಶ್ಚಲನಾಗಿ ಕುಳಿತುಕೊಳ್ಳದ ಹೊರತು ನೀನೆಂದಿಗೂ ಸಮಾಧಿ ಸ್ಥಿತಿಯನ್ನು ಪಡೆಯಲಾರೆ ಎಂದು ಗುರುಗಳು ಹೇಳಿದ್ದರು. ಹೀಗಾಗಿ ಚಿಕ್ಕಂದಿನಿಂದಲೂ ಸ್ಥಿರವಾಗಿ ಕುಳಿತುಕೊಳ್ಳುವುದನ್ನು ಅಭ್ಯಾಸ ಮಾಡಿದೆ. ಎಲ್ಲಕ್ಕಿಂತ ಮಿಗಿಲಾಗಿ ನನ್ನ ಸಮಯವನ್ನು ಸಮಾಧಿ ಸ್ಥಿತಿಯನ್ನನುಭವಿಸುವ ಸಲುವಾಗಿ ಕುಳಿತೇ ಕಳೆದೆನಾದರೂ ಅದನ್ನು ಪಡೆಯುವುದರಲ್ಲಿ ಸಫಲನಾಗಲಿಲ್ಲ. ಅನೇಕ ಗ್ರಂಥಗಳನ್ನು ಅಧ್ಯಯನ ಮಾಡಿದ ನಂತರ ನಾನು ಅಧ್ಯಾಪಕನಾದೆ. ಆದರೆ ಇನ್ನೊಬ್ಬರ ಅಥವಾ ಸ್ವಂತದ್ದಲ್ಲದ ವಿಚಾರಗಳನ್ನು ಬೋಧಿಸುವುದು ಸರಿಯಲ್ಲವೆಂದು ಭಾವಿಸಿದೆ. ವಿಶ್ವವಿದ್ಯಾಲಯದಲ್ಲಿಯೋ ಅಥವಾ ಮತ್ತೆಲ್ಲಿಯಾದರೂ ತತ್ವಶಾಸ್ತ್ರವನ್ನು ಹೀಗೆ ಪಾಠ ಹೇಳಬಹುದೇ ಹೊರತು ಗುರುಕುಲದಲ್ಲಿ ಸನ್ಯಾಸಿಗಳಿಗೆ ಬೋಧಿಸುವುದು ಸರಿಯಲ್ಲ. ನಾನು ಸತ್ಯ ಸಾಕ್ಷಾತ್ಕಾರವನ್ನು ಪಡೆದವನಲ್ಲವಾದ್ದರಿಂದ ಇದು ಸರಿಯಲ್ಲ. ನಾನು ಪುಸ್ತಕಗಳಿಂದ ಏನನ್ನು ಓದಿ ಕಲಿತಿದ್ದೇನೋ ಅದನ್ನು ಮತ್ತು ಗುರುಗಳಿಂದ ಏನನ್ನು ಕಲಿತಿದ್ದೇನೋ ಅದನ್ನು ಮಾತ್ರ ಕಲಿಸುತ್ತೇನೆಯೇ ಹೊರತು ನಾನೇನನ್ನು ಅನುಭವಿಸಿದ್ದೇನೆ ಎಂಬುದನ್ನಲ್ಲ ಎಂದು ನಾನು ಭಾವಿಸಿದೆ. ಆದ್ದರಿಂದ ಒಂದು ದಿನ ಗುರುಗಳಿಗೆ ಹೇಳಿದೆ, ಇಂದು ನಿಮಗೆ ನನ್ನ ಕೊನೆಯ ಮಾತನ್ನು ಹೇಳಿಬಿಡುತ್ತೇನೆ. ಏನಪ್ಪಾ ಅದು? ಗುರುಗಳು ಕೇಳಿದರು. ಈ ಕ್ಷಣವೇ ನನಗೆ ಸಮಾಧಿ ಸ್ಥಿತಿಯನ್ನು ದೊರಕಿಸಿಕೊಡಿ, ಇಲ್ಲದಿದ್ದರೆ ನಾನು ಆತ್ಮಹತ್ಯೆ ಮಾಡಿಕೊಳ್ಳುತ್ತೇನೆ. ನಾನು ನಿಜವಾಗಲೂ ನಿರ್ಧಾರ ಮಾಡಿದ್ದೆ. ಇದು ನಿಜವೇನು? ಗುರುಗಳು ಕೇಳಿದರು. ಹೌದು, ನಿಜ. ಆಗ ಅವರು ಮೆಲ್ಲಗೆ ಹೇಳಿದರು, ಮಗು, ಹಾಗೆಯೇ ಮಾಡು. ಅವರು ಹಾಗೆ ಹೇಳುತ್ತಾರೆಂದು ನಾನು ನಿರೀಕ್ಷೆ ಮಾಡಿರಲಿಲ್ಲ. 10-15 ದಿನ ತಡೆ ಎಂದು ಹೇಳಬಹುದೆಂದು ನಿರೀಕ್ಷಿಸಿದ್ದೆ. ಅವರು ನನ್ನ ಬಗ್ಗೆ ಎಂದೂ ಇಷ್ಟೊಂದು ಕಠಿಣವಾಗಿರಲಿಲ್ಲ. ಆದರೆ ಅವತ್ತು ಮಾತ್ರ ಅವರು ತುಂಬ ಒರಟಾಗಿದ್ದರು. ರಾತ್ರಿ ಚೆನ್ನಾಗಿ ನಿದ್ದೆ ಮಾಡುವುದರಿಂದ ನಿನ್ನ ಎಲ್ಲ ಸಮಸ್ಯೆಗಳು ಬಗೆಹರಿಯುವುದಿಲ್ಲ. ಮರುದಿನ ಬೆಳಗ್ಗೆ ಮತ್ತೆ ಅವುಗಳ ಮುಖಾಬಿಲ್ಲೆ ಆಗುತ್ತದೆ. ಹಾಗೆಯೇ ನಿನ್ನ ನಿಜವಾದ ಸಮಸ್ಯೆಗಳು ಆತ್ಮಹತ್ಯೆ ಮಾಡಿಕೊಳ್ಳುವುದರಿಂದ ಬಗೆಹರಿಯುವುದಿಲ್ಲ. ನಿನ್ನ ಮುಂದಿನ ಜನ್ಮದಲ್ಲಿ ಮತ್ತೆ ಅವುಗಳನ್ನು ಎದುರಿಸಬೇಕಾಗುತ್ತದೆ. ನೀನು ಪ್ರಾಚೀನ ಗ್ರಂಥಗಳನ್ನು ಓದಿರುವವನು, ಈ ವಿಚಾರಗಳನ್ನು ಅರ್ಥ ಮಾಡಿಕೊಳ್ಳಬಲ್ಲೆ. ಹಾಗಿದ್ದರೂ ಆತ್ಮಹತ್ಯೆ ಮಾಡಿಕೊಳ್ಳುವುದರ ಬಗ್ಗೆ ಮಾತಾಡ್ತೀಯ. ನಿಜವಾಗಿಯೂ ಹಾಗೆ ಮಾಡಬೇಕು ಅಂತ ಬಯಸುವುದಾದರೆ ಸರಿ, ಈಗಲೇ ಹೊರಡು. ಶಕ್ತಿಪಾತದ ಬಗ್ಗೆ ನಾನು ಯಾವಾಗಲೂ ಕೇಳುತ್ತಿದ್ದುದುಂಟು. ಶಕ್ತಿ ಎಂದರೆ ಬಲ, ಪಾತ ಎಂದರೆ ಅನುಗ್ರಹಿಸುವುದು, ನೀಡುವುದು. ಶಕ್ತಿಪಾತ ಎಂದರೆ ಶಕ್ತಿಯನ್ನು ದಯಪಾಲಿಸುವುದು, ದೀಪ ಬೆಳಗಿಸುವುದು. ನಾನು ಗುರುಗಳನ್ನು ಕೇಳಿದೆ, ತಾವು ನನಗೆ ಶಕ್ತಿಪಾತ ಮಾಡಲಿಲ್ಲ. ಇದರ ಅರ್ಥವೆಂದರೆ ನಿಮ್ಮಲ್ಲಿ ಶಕ್ತಿಯಿಲ್ಲ ಅಥವಾ ನನಗೆ ಶಕ್ತಿಪಾತ ಮಾಡಲು ನಿಮಗೆ ಇಚ್ಛೆಯಿಲ್ಲ. ಎಷ್ಟೊಂದು ವರ್ಷಗಳಿಂದ ಧ್ಯಾನದಲ್ಲಿ ಕಣ್ಣು ಮುಚ್ಚಿ ಕುಳಿತಿದ್ದೇ ಲಾಭ. ನನಗೆ ದೊರೆತಿದ್ದು ಬರೀ ತಲೆನೋವು ಮಾತ್ರ. ನನ್ನ ಸಮಯವೆಲ್ಲ ವ್ಯರ್ಥವಲ್ಲದೆ ಜೀವನದಲ್ಲಿ ಹೆಚ್ಚೇನೂ ಸಂತೋಷ ಕಾಣುತ್ತಿಲ್ಲ. ಅವರು ಏನೂ ಹೇಳಲಿಲ್ಲವಾದ್ದರಿಂದ ನಾನೇ ಮುಂದುವರಿಸಿದೆ. ನಾನು ತುಂಬಾ ಕಷ್ಟಪಟ್ಟು ಶ್ರದ್ಧೆಯಿಂದ ಕೆಲಸ ಮಾಡಿದೆ. 14 ವರ್ಷ ಬೇಕು ಎಂದು ಹೇಳಿದಿರಿ ತಾವು. ನಾನು ಸಾಧನೆಗೆ ತೊಡಗಿ ಇದು 17ನೇ ವರ್ಷ. ಅಲ್ಲದೆ ತಾವು ಇದನ್ನು ಮಾಡು ಎಂದು ಅಪ್ಪಣೆ ಕೊಟ್ಟ ಎಲ್ಲವನ್ನೂ ನಾನು ತಪ್ಪದೇ ಮಾಡಿದ್ದೇನೆ. ಗುರುಗಳು ಮಾತಾಡಿದರು. ನಿಜವೇನು? ನಾನು ಕಲಿಸಿದ ಸಾಧನೆಗಳನ್ನೆಲ್ಲ ನಿಜವಾಗಿಯೂ ನೀನು ಅನುಸರಿಸುತ್ತಿದ್ದೀಯಾ? ಆತ್ಮಹತ್ಯೆ ಮಾಡಿಕೊಳ್ಳುತ್ತೇನೆ ಅನ್ನೋದು ನಾನು ಕಲಿಸಿದ ಪಾಠದ ಫಲವೇನು? ನಂತರ ಅವರು ನೀನು ಆತ್ಮಹತ್ಯೆ ಮಾಡಿಕೊಳ್ಳುವುದು ಯಾವಾಗ ಎಂದು ಕೇಳಿದರು. ನಾನು ಹೇಳಿದೆ, ಈ ಕ್ಷಣವೇ. ಆತ್ಮಹತ್ಯೆ ಮಾಡಿಕೊಳ್ಳುವುದಕ್ಕೆ ಮುಂಚೆ ನಿಮ್ಮೊಡನೆ ಮಾತಾಡುತ್ತಿದ್ದೇನೆ. ಈಗ ನೀವು ನನ್ನ ಗುರುಗಳಲ್ಲ. ಎಲ್ಲವನ್ನೂ ತೊರೆದು ಬಿಟ್ಟೆ. ಪ್ರಪಂಚಕ್ಕೆ ನನ್ನಿಂದ ಯಾವ ಪ್ರಯೋಜನವೂ ಇಲ್ಲ. ನಿಮಗೂ ನನ್ನಿಂದ ಪ್ರಯೋಜನವಿಲ್ಲ. ಗಂಗೆಯಲ್ಲಿ ಬಿದ್ದು ಸಾಯಲು ಎದ್ದೆ. ನದಿ ಹತ್ತಿರದಲ್ಲೇ ಇತ್ತು. ಅವರು ಹೇಳಿದರು, ನೀನು ಈಜು ಬಲ್ಲವನು, ಆದ್ದರಿಂದ ಗಂಗೆಯಲ್ಲಿ ಧುಮುಕಿದಾಗ ಸಹಜವಾಗಿ ಈಜತೊಡಗುತ್ತೀಯ. ಬಿದ್ದ ಕೂಡಲೇ ಮುಳುಗಿ ಹೋಗುವ ಹಾಗೆ ಮೇಲಕ್ಕೆ ಬರಲು ಸಾಧ್ಯವಾಗದ ಹಾಗೆ ಏನಾದರೂ ವಿಧಾನವನ್ನು ಹುಡುಕು. ಬಹುಶಃ ಏನಾದರೂ ಭಾರ ಕಟ್ಟಿಕೊಳ್ಳಬೇಕಾಗುತ್ತದೆ. ಅವರು ನನ್ನನ್ನು ಗೇಲಿ ಮಾಡುತ್ತಿದ್ದರು. ನಾನು ಹೇಳಿದೆ, ಏನಾಗಿದೆ ನಿಮಗೆ? ನನ್ನನ್ನು ಎಷ್ಟೊಂದು ಪ್ರೀತಿ ಮಾಡುತ್ತಿದ್ದಿರಿ. ಮತ್ತೆ ಮುಂದುವರೆದು, ಇದೋ ನಾನು ಹೊರಟೆ. ಒಂದನೇ ಒಂದು ಹಗ್ಗ ತೆಗೆದುಕೊಂಡು ಗಂಗೆಯ ಬಳಿಗೆ ಹೋಗಿ ದೊಡ್ಡ ಕಲ್ಲುಗಳನ್ನು ಕಟ್ಟಿಕೊಂಡೆ. ನಾನು ನಿಜವಾಗಿಯೂ ದೃಢವಾಗಿರುವುದನ್ನು ಮತ್ತು ನೀರಿಗೆ ಧುಮುಕಲು ಸಿದ್ಧವಾಗಿರುವುದನ್ನು ಅವರು ಗಮನಿಸಿದಾಗ ಕೊನೆಗೆ ನನ್ನನ್ನು ಕೂಗಿ ಹೇಳಿದರು, ನಿಲ್ಲು, ಅಲ್ಲೇ ಕುಳಿತುಕೋ, ಇನ್ನು ಒಂದೇ ನಿಮಿಷದಲ್ಲಿ ನಿನಗೆ ಸಮಾಧಿ ಸ್ಥಿತಿಯನ್ನು ನೀಡುತ್ತೇನೆ. ಅವರು ಹೇಳುತ್ತಿರುವುದು ನಿಜವೋ ಅಲ್ಲವೋ ನನಗೆ ಆಗ ತಿಳಿಯಲಿಲ್ಲವಾದರೂ ಒಂದು ನಿಮಿಷ ತಾನೇ ಕಾದು ನೋಡಬಹುದು ಅಂದುಕೊಂಡೆ. ಧ್ಯಾನ ಭಂಗಿಯಲ್ಲಿ ಕುಳಿತೆ. ಅವರು ಬಂದು ನನ್ನ ಹಣೆ ಮುಟ್ಟಿದರು. ನಾನು ಅದೇ ಭಂಗಿಯಲ್ಲಿ 9 ಗಂಟೆ ಇದ್ದೆ. ಪ್ರಾಪಂಚಿಕವಾದ ಒಂದೂ ಭಾವನೆ ನನ್ನಲ್ಲಿ ಸುಳಿಯಲಿಲ್ಲ. ಆ ಅನುಭವ ಅನಿರ್ವಚನೀಯವಾದದ್ದು. ವಾಸ್ತವ ಪ್ರಜ್ಞೆಯ ಸ್ಥಿತಿಗೆ ಮರಳಿದಾಗ ಆಗಿನ್ನೂ ಬೆಳಗಿನ 9 ಗಂಟೆಯೇ ಎಂಬ ಭಾವನೆಯಲ್ಲಿದ್ದೆ. ಸಮಾಧಿಯು ಕಾಲವನ್ನು ನಿರ್ನಾಮ ಮಾಡಿಬಿಡುತ್ತದೆ. ಸ್ವಾಮೀಜಿ, ಕೃಪೆಯಿಟ್ಟು ಕ್ಷಮಿಸಿಬಿಡಿ ಎಂದು ಬೇಡಿಕೊಂಡೆ. ಗುರುಗಳ ಆ ಸ್ಪರ್ಶದಿಂದ ಮೊದಲಿಗೆ ನನ್ನಿಂದ ದೂರವಾಗಿದ್ದು ಭಯ, ನಾನಿನ್ನು ಸ್ವಾರ್ಥಪರನಾಗಲಾರೆ ಎಂಬ ಅನುಭವವೂ ನನ್ನದಾಯಿತು. ನನ್ನ ಜೀವನ ರೂಪಾಂತರ ಪಡೆದಿತ್ತು. ಅನಂತರ ಜೀವನವನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳತೊಡಗಿದೆ. ನಂತರ ಗುರುಗಳನ್ನು ಪ್ರಶ್ನಿಸಿದೆ, ಅದು ನನ್ನ ಸಾಧನೆಯಿಂದ ದೊರೆತಿದ್ದೋ ಅಥವಾ ನಿಮ್ಮ ಪ್ರಯತ್ನದಿಂದಾದದ್ದೋ? ಗುರುಗಳು ಅನುಗ್ರಹ ಎಂದುತ್ತರ ಕೊಟ್ಟರು. ಅನುಗ್ರಹ ಎಂದರೇನು? ದೈವೀ ಕೃಪೆಯಿಂದಾಗಿ ಮಾತ್ರ ತಾವು ಜ್ಞಾನಿಗಳಾದೆವು ಎಂದು ಜನ ಭಾವಿಸುತ್ತಾರೆ. ಅದು ಹಾಗಲ್ಲ. ಗುರುಗಳು ಹೇಳಿದರು, ಒಬ್ಬ ಮಾನವ ಜೀವಿ ತನ್ನಿಂದಾಗಬಹುದಾದ ಎಲ್ಲ ಪ್ರಾಮಾಣಿಕ ಪ್ರಯತ್ನ ಮಾಡಬೇಕು. ಎಲ್ಲ ಪ್ರಯತ್ನಗಳನ್ನೂ ಮಾಡಿ ಮುಗಿಸಿ ಆಮೇಲೆ ಹತಾಶೆಯಿಂದ ತೀವ್ರವಾದ ಭಕ್ತಿಭಾವ ಪರವಶನಾಗಿ ಅತ್ತು ಮೊರೆಯಿಟ್ಟರೆ ಆತ ಆನಂದ ಪರವಶತೆಯನ್ನು ಸಾಧಿಸುತ್ತಾನೆ. ಇದು ದೈವಿ ಕೃಪೆ. ಕೃಪೆ ಎಂಬುದು ನಿಮ್ಮ ಪ್ರಾಮಾಣಿಕ ಹಾಗೂ ನಮ್ರ ಪ್ರಯತ್ನಗಳಿಂದ ನೀವು ಪಡೆಯುವ ಫಲ. ಆಧ್ಯಾತ್ಮಿಕ ಸಾಧನೆಗಳನ್ನು, ವ್ರತ ಹಾಗೂ ಸಂಯಮಗಳನ್ನು ದೀರ್ಘ ಕಾಲಾವಧಿಯಿಂದಲೂ ನಡೆಸುತ್ತಾ ಬಂದ ಶಿಷ್ಯ ಅಥವಾ ಸಾಧಕ ಮಾತ್ರ ಶಕ್ತಿಪಾತಕ್ಕೆ ಅನರ್ಹನಾಗಬಲ್ಲ ಎಂಬುದನ್ನು ನಾನು ಈಗ ಅರ್ಥ ಮಾಡಿಕೊಂಡಿದ್ದೇನೆ. ಸಾಮೂಹಿಕವಾದ ಶಕ್ತಿಪಾತದ ಬಗ್ಗೆ ನನಗೆ ಅನುಮಾನ ಇದೆ. ಶಿಷ್ಯನು ಪಕ್ವತೆಯನ್ನು ಪಡೆದಾಗ ಗುರು ಕಾಣಿಸಿಕೊಂಡು ಅವಶ್ಯಕ ದೀಕ್ಷೆಯನ್ನು ದಯಪಾಲಿಸುತ್ತಾನೆಂಬುದು ನಿಜ. ಶಿಷ್ಯನು ನಮ್ರತೆ, ಪ್ರಾಮಾಣಿಕತೆ ಹಾಗೂ ಶ್ರದ್ಧೆಯಿಂದ ತನ್ನ ಸಾಧನೆಯನ್ನು ಮಾಡಿದಾಗ ಗುರುಗಳು ಸೂಕ್ಷ್ಮಾತಿ ಸೂಕ್ಷ್ಮ ಅಡೆತಡೆಗಳನ್ನು ನಿವಾರಣೆ ಮಾಡುತ್ತಾರೆ. ಗುರು ಶಿಷ್ಯರಿಬ್ಬರ ಶ್ರದ್ಧಾಪೂರ್ಣ ಪ್ರಯತ್ನದಿಂದ ಜ್ಞಾನಾನುಭವವು ಮೂಡಿಬರುತ್ತದೆ. ಇದನ್ನೇ ಬೇರೆ ಮಾತುಗಳಲ್ಲಿ ಹೇಳಬಹುದು. ಮನಃಪೂರ್ವಕವಾಗಿ ಹಾಗೂ ಕುಶಲತೆಯಿಂದ ನೀವು ನಿಮ್ಮ ಕರ್ತವ್ಯ ನಿರ್ವಹಣೆ ಮಾಡಿದಾಗ ಅನುಗ್ರಹ ಫಲವನ್ನು ಪಡೆಯುತ್ತೀರಿ. ಕ್ರಿಯೆಯು ಅಂತ್ಯಗೊಂಡಾಗ ಅನುಗ್ರಹದ ಅರುಣೋದಯವಾಗುತ್ತದೆ. ಶಕ್ತಿಪಾತವು ಗುರುಗಳ ಮೂಲಕ ಹೊಮ್ಮುವ ದೈವಾನುಗ್ರಹ. ರಾತ್ರಿ ಏಕಾಂತದಲ್ಲಿ ಯಾವಾಗ ಕುಳಿತುಕೊಳ್ಳಬಲ್ಲೆ, ಧ್ಯಾನದಲ್ಲಿ ಕುಳಿತು ಆ ಸಮಾಧಿಯ ಅನುಭವವನ್ನು ಯಾವಾಗ ಪಡೆದುಕೊಳ್ಳಬಲ್ಲೆ ಎಂಬುದನ್ನು ಕಾತರದಿಂದ ನಿರೀಕ್ಷಿಸುತ್ತೇನೆ. ಅಂಥ ಆನಂದದ ಹತ್ತಿರವು ಇತರ ಅನುಭವಗಳು ಸುಳಿಯಲಾರವು. ಬೋಲೋ ಸಬ್ ಸಂತ್ ಕಿ ಜೈ.